ಬ್ಲಡ್ ಕ್ಯಾನ್ಸರ್ ಪೇಷಂಟ್ಸ್ಗೆ ಬಾಡಿ ಪೇನ್ ತೀವ್ರ ಇರುತ್ತೆ, ಸಿಕ್ಕಾಪಟ್ಟೆ ತೀವ್ರ ಇರುತ್ತೆ. ಕ್ಯಾನ್ಸರ್ ಸ್ಟೇಜ್ ಫೋರ್ ಹೋದ್ರೆ ತೀವ್ರ ಇರುತ್ತೆ. ಅವ್ರಿಗೆ ಹದಿನೈದನೇ ದಿನದಿಂದ body pain complete zero, highest peak ಇಂದ ಕಂಪ್ಲೀಟ್ ಝೀರೋ ಬಂದಿದೆ. ದುಡ್ಡಿಲ್ಲ, ಇರೋದ್ರಲ್ಲೇನೆ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಇವಾಗ ಸಾಲನೇ ಒಂದು ಫಾರ್ಟಿ ಫೈವ್ ಫಿಫ್ಟಿ ಲ್ಯಾಕ್ಸ್ ಸಾಲ ಮಾಡ್ಕೊಂಡಿದೀವಿ ಸಂಶೋಧನೆಗೆ.
ಈ ಸಂಶೋಧನೆ ಈ ಈ ಸಂಶೋಧನೆ ಆದ ರಿಪೋರ್ಟ್ ಫಸ್ಟ್ ಡೇ ಬಂದಾಗ ಬಹಳ ಭಾವುಕನಾದೆ ಅಂತಂದ್ರೆ
ಒನ್ ಅವರ್ ಹತ್ತಿದ್ದೀನಿ. ಈಗ ನಮ್ಮ ಗೋಶಾಲೆ ಮಾತ್ರ ಅಲ್ಲ, ಈಗ ಏನು ಸೇಲ್ ಆಗತ್ತೆ ನಮ್ಮ ಗೋಶಾಲೆ ಮಾತ್ರ ಅಲ್ಲ, ಬೇರೆ ಗೋಶಾಲೆಗೂ ಒಂದು ಒಂದು ಆದಾಯ ಬರುತ್ತೆ. ಒಂದ್ಸಲ ದೇಶಿ ಹಸುವಿಂದ ಇಂಥ ರೋಗಗಳನ್ನ ಕಂಪ್ಲೀಟ್ ಆಗಿ ತಡೆಗಟ್ಟಬಹುದು. ಮುಂದೆ ಕ್ಯಾನ್ಸರ್ ಅನ್ನೋದೇ ಇರಬಾರ್ದು. ಈಗ ನಮಗೆ ಅಯನ್ ಬೇಕು, ಕ್ಯಾಲ್ಸಿಯಂ ಬೇಕು, ಮೆಗ್ನೀಷಿಯಂ ಬೇಕು, ಇದೆಲ್ಲ ಒಂದೊಂದು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡೋಕ್ಕೆ ಈ ಮಲ್ಟಿ ಮಿನರಲ್ಸ್ ಬೇಕು.
ಬೇಕು.
ಇವಾಗ ನಮ್ಮನೇಲಿ ಆಕ್ವಾಗಾರ್ಡು, ಕೆಂಟ್ ಈ ಥರ ಆರೋ ಹಾಕೊಂಡು ನೀರಲ್ಲಿ ಇರಬೇಕಾದಂಥ ಮಲ್ಟಿ ಮಿನರಲ್ಸ್ನೆಲ್ಲ ತೆಗೆದು ಬಿಡ್ತೀವಿ.
ಹೌದು.
ಆ ನೀರು ಕುಡಿದಾಗ ಆರ್ಗನ್ಸ್ಗೆ ಬೇಕಾದಂಥ ಮಲ್ಟಿ ಮಿನರಲ್ಸು ನೀರಿನಿಂದ ಸಪ್ಲೈ ಆಗ್ತಾ ಇರಲ್ಲ. ಅವಾಗ ಏನಾಗುತ್ತೆ, ಆ ಆರ್ಗನ್ನು ತಾನಾಗೆ ಕೆಲಸ ಮಾಡೋ ಅಂತ ಏನು ಪ್ರಕ್ರಿಯೆ ಇದೆ ಅದೊಂದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ನಿಮಗೆ ಕ್ಯಾನ್ಸರ್ ಮಾತ್ರ ಅಲ್ಲ, ಬೇರೆ ರೋಗಗಳು ಬರ್ಬೋದು, ಹಾರ್ಟ್ ಇಶ್ಯೂಸ್ ಬರ್ಬೋದು, ಡಯಾಬಿಟೀಸ್ ಬರ್ಬೋದು, ಸ್ಕಿನ್ ಅಲರ್ಜೀಸ್ ಬರ್ಬೋದು. ಇದೆಲ್ಲ ನೀರಿನಿಂದ ಆಹಾರದಿಂದ ಸಿಗಬೇಕಾದಂಥ ಮಲ್ಟಿ ಮಿನರಲ್ ಸಿಗದೇ ಇದ್ದಾಗ ದೇಹ ಏನು ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ನಿಮಗೆ ಅದು ಈ ಥರ ಆಗ್ತಾ ಇದೆ ಅಂದ್ಬಿಟ್ಟು ಇಂಡಿಕೇಶನ್ ಕೊಡುತ್ತೆ. ಇದರಲ್ಲಿ ಏನಾಗ್ತಾ ಇರುತ್ತೆ, ದೇಹಕ್ಕೆ ಬೇಕಾದಂಥ ಎಲ್ಲ ಮಿನರಲ್ಸು ಆಲ್ಮೋಸ್ಟ್ ಸಿಗೋದ್ರಿಂದ ದೇಹಕ್ಕೆ ರೋಗ ಬರುವಂಥ ಪದ್ಧತಿಗಳು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ, ಸಾಧ್ಯತೆನೇ ತುಂಬಾ ಕಡಿಮೆ ಮಾಡುತ್ತೆ.
ಅಂದ್ರೆ ಆ ಸಾಧ್ಯತೆಯನ್ನೇ ಅವಾಯ್ಡ್ ಮಾಡ್ತದೆ, ಹ್ಮ್ ಹ್ಮ್
ನಾವು ಎಷ್ಟೋ ವಿಷಯ ಹೇಳ್ತೀವಿ, ಆಲ್ಕೋಹಾಲ್ ಕುಡಿಬೇಡಿ ಅಂತೀವಿ. ಇಲ್ಲ ನಾನು ಆಲ್ಕೋಹಾಲ್ ಕುಡಿತೀನಿ, ಅದ್ರ ಜೊತೆಗೆ ಆಲ್ಕಲೈನ್ ವಾಟರು ಕುಡಿತೀನಿ ಅಂತಂದ್ರೆ ಆಲ್ಕಲೈನ್ ವಾಟರ್ ಎಷ್ಟು ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟೇ ಮಾಡೋಕ್ಕಾಗೋದು. ನೀವು ಆರೋಗ್ಯದಿಂದ ಆಹಾರ ನೀರು ಆರೋಗ್ಯವಾಗಿದ್ದರೆ ಇದು ತುಂಬಾ ಮಟ್ಟಕ್ಕೆ ತಡೆಗಟ್ಟುತ್ತೆ. ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಸ್ಟಾಪ್ ಮಾಡುತ್ತಾ ಅದು ಹೇಳಕ್ಕಾಗದೆ ಹೋದ್ರು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಅಂತೂ ಎಫೆಕ್ಟ್ ಕಾಣುತ್ತೆ.
ಹಾ ಹಂಡ್ರೆಡ್ ಪರ್ಸೆಂಟ್ ಸ್ಟಾಪ್ ಮಾಡ್ಬೇಕು ಅಂತಂದ್ರೆ ನೀವು ಯಾವ್ದು ಮಾಡಬಾರ್ದು ಅದನ್ನ ಮಾಡಬಾರ್ದು.
ಮಾಡಬಾರ್ದು ಅಷ್ಟೇ.
ಮಾಡಬಾರ್ದು.
ಸಿಗರೇಟ್ ಸೇದಬಾರ್ದು, ಕುಡಿಬಾರ್ದು, ಅಥವಾ ಜಂಕ್ ಫುಡ್ ತಿನ್ಬಾರ್ದು, ಹೊರಗಡೆ ಹೋಗಿ ನೀವು ಕಬಾಬ್ ತಿನ್ಬಾರ್ದು ಅಲ್ಲ ಹೇಳುದು ಅಲ್ವಾ?
ನಮ್ಮ ನಮ್ಮ ಹೌದು ಹೌದು,
ಆ ತರದ್ದು ವ್ಯವಸ್ಥೆ ಇರ್ಬೇಕಲ್ಲ ಸರಿಯಾಗಿ.
ಶಿಸ್ತಿನಿಂದ ಊಟ, ಮನೆ ಊಟ ಮಾಡ್ಕೊಂಡು ಆ ಇದ್ರೆ.
ಹಾ ಹ್ಮ್
ಮತ್ತೆ ಈ ಆಲ್ಕಲೈನ್ ವಾಟರ್ ಇನ್ನೊಂದ್ ಏನ್ ಮಾಡುತ್ತೆ ಅಂದ್ರೆ, ನಾವು ತಿನ್ನೋ ಆಹಾರನ ನಮ್ ಅಬ್ಸಾರ್ಬ್ ಮಾಡಿ ನಮ್ ಸೆಲ್ಸ್ಗೆ ಕರೆಕ್ಟ್ ನ್ಯೂಟ್ರಿಯೆಂಟ್ಸ್ ನ ಕರೆಕ್ಟ್ ಪೌಷ್ಟಿಕ ಅಂಶನ ಎಷ್ಟ್ ಬೇಕೋ ಅಷ್ಟು ಕೊಟ್ಟು ಬಾಕಿನ ರಿಮೂವ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ.
ಸಮತೂಕ ಹ್ಮ್ ಸೊ ಈಗ ಇಷ್ಟೆಲ್ಲ ಆಯ್ತು, ಓಕೆ.
ಸಮತೂಕ.
ನಿಮಗೆ ಮತ್ತೊಮ್ಮೆ ಅಭಿನಂದಿಸ್ತೇನೆ. ಯಾಕಂದ್ರೆ ಮತ್ತೆ ಮತ್ತೆ ನಾನು ಹೇಳೋದಷ್ಟೇ, ಒಂದು ನಮ್ಮ ಸನಾತನ ಧರ್ಮ, ಸನಾತನ ಸಂಸ್ಕೃತಿ, ನಮ್ಮ ಶೋಧ, ನಮ್ಮ ಸಂಶೋಧನೆ, ನಮ್ಮ ಸಂಹಿತೆ, ನಾವು ಯಾಕೆ ಇಷ್ಟೆಲ್ಲ ಬಡ್ಕೊಳ್ತೇವೆ ಅಂತಂದ್ರೆ ಅದು ಮೂಲದಲ್ಲೇ ಶುದ್ಧವಾಗಿದೆ, ಮೂಲದಲ್ಲೇ ಸಂಶೋಧಿತವಾಗಿದೆ.
Thank you.
ಅದು ನಮಗೆ ಸಂಶೋಧನೆಯ ಸತ್ಯವೇ ಹೊರತು ಸಂಶೋಧನೆ ಮಾಡಬೇಕಾದ ಅಗತ್ಯ ಇಲ್ಲ ಅನ್ನೋದನ್ನ ಇಂಥ ಪ್ರತಿಯೊಂದು ವಿಚಾರಗಳು ಬಂದಾಗಲೂ ಅದು ಮತ್ತೆ ಮತ್ತೆ ಕಾಲಾತೀತವಾಗಿ ಪ್ರೂವ್ ಮಾಡ್ತಾ ಇದೆ. ಹಾಗಾಗಿ ಇವರ ಸಂಶೋಧನೆ ಕೇವಲ ಒಂದು ಪಂಚಗವ್ಯದಿಂದ ಆರೋಗ್ಯ ರಕ್ಷಣೆ, ಕ್ಯಾನ್ಸರಿನ ಸೆಲ್ಸ್ ಅನ್ನ ಸಾಯಿಸುವಂತ ಸಾಧ್ಯತೆಯನ್ನು ಕಂಡುಹಿಡಿದಷ್ಟೇ ಅಲ್ಲ, ನಮ್ಮ ಸನಾತನ ಸಂಸ್ಕೃತಿಯ ಮತ್ತು ಆಯುರ್ವೇದದ ಪರಮ ಸತ್ಯವನ್ನ ಇಪ್ಪತ್ತೊಂದನೇ ಶತಮಾನದಲ್ಲೂ ಮತ್ತೆ ಪ್ರೂವ್ ಮಾಡುವಂತ ಒಂದು ಚಾರಿತ್ರಿಕ ಕೆಲಸ ಇದು. ಒಂದು ನೆನಪಿಡಿ. ಇನ್ನೊಂದು ಕಿರಣ್, ಈಗ ಅಲ್ಕಲೈನ್ ವಾಟರ್ ಅನ್ನ ಎಲ್ಲರೂ ಕುಡಿಬೇಕು, ಎಲ್ಲರೂ ಮನೆಯಲ್ಲಿ ಕುಡಿಯುವಂತ ಈ ಆರ್ ಒ ವಾಟರ್ಗೆ ಪರ್ಯಾಯವಾಗಿ ಇದನ್ನು ಕುಡಿಬೇಕು ಅಂತ ಈಗ ಒಂದು ಮನಸ್ಸು ಮಾಡಿದ್ರೆ ನಮ್ಗಿರುವ ದಾರಿ ಏನು?
ಸೊ ಒಂದು ನಿಮ್ಮ ಮನೆಯಲ್ಲಿರುವಂಥ ಆರ್ ಒ ಮೆಷಿನ್ಗೆನೆ ನಮ್ಮದೊಂದು ಆಲ್ಕಲೈನ್ ಕ್ಯಾಟ್ರೇಜ್ ಅಂತ ಕೊಡ್ತೀವಿ.
ಹಾ
ಸೊ ಅದನ್ನು ನಿಮಗೆ ಒಂದು ವರ್ಷಕ್ಕೆ ಆಗುವಂಥ ಪ್ಯಾಕೇಜನ್ನು ಮಾಡಿ ಒಂದು ಆರು ಏಳು ಕ್ಯಾಟ್ರೇಜ್ ಎಕ್ಸ್ಟ್ರಾ ಕೊಟ್ಟಿರ್ತೀವಿ. ಅದು ಆಲ್ಕಲೈನ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ನಿಮಗೆ ಅರ್ಥ ಆಗೋಕ್ಕೆ ಒಂದು ಸ್ಮಾಲ್ ಇಂಡಿಕೇಟರ್ಸು ಕೊಟ್ಟಿರ್ತೀವಿ.
ಹಾ
ಅದು ಹಾಕಿದಾಗ ನೀರು ಆಲ್ಕಲೈನ್ ಇದೆಯಾ ಇಲ್ವಾ ನಿಮಗೆ ಗೊತ್ತಾಗತ್ತೆ, ಮತ್ತು ಕುಡಿಯೋ ನೀರಿನ ಟೇಸ್ಟಲ್ಲಿ ಗೊತ್ತಾಗತ್ತೆ. ಅದು ಒಂದು ಮಾಡಿದ್ದೀವಿ. ಸೆಕೆಂಡು, ಈಗ ಕ್ಯಾನ್ಸರ್ ಪೇಷಂಟ್ಸ್ಗೆ ಅಂತ ಒಂದು ಕಾನ್ಸಂಟ್ರೇಷನ್ ಅದೇ ಕ್ಯಾಟ್ರೇಜಿಂದ ಎಕ್ಸ್ಟ್ರಾಕ್ಟೆಡ್, ಅದೇ ಇದು ಲ್ಯಾಬ್ರೇಟರಿ ರಿಪೋರ್ಟ್ಸ್ ಎಲ್ಲ ಅದೇ ಲಿಕ್ವಿಡ್ ಮಾಡಿದ್ದೀವಿ
ಹಾ ಇದು ನೀವು ಕ್ಯಾನ್ಸರ್ ಪೇಷಂಟ್ಗಳಿಗೆ.
ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ. ಅಂದರೆ ಈಗ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಏನಾಗುತ್ತೆ ಅಂದರೆ, ನಾನು ಅವ್ರಿಗೆ ನಿಮ್ಮ ಮನೇಲಿ ಆರ್ ಒ ಮೆಷಿನ್ ಇದೆಯಾ, ಅದಕ್ಕೆ ಇನ್ಸ್ಟಲೇಷನ್ ಮಾಡಿಸ್ತೀನಿ, ಅದಕ್ಕೆ ಇನ್ಸ್ಟಲೇಷನ್ನು ಟೆಕ್ನಿಷಿಯನ್ ಎಲ್ಲ ಹುಡುಕಿ ಅವ್ರ ಟೈಮ್ ಕೇಳ್ಕೊಂಡು ಇದೆಲ್ಲ ಹೋಗೋಷ್ಟೊಳಗೆ ಅವ್ರಿಗೆ ತುಂಬ ಟೈಮ್ ಆಗೋಗಿರುತ್ತೆ.
ಹೌದೌದು.
ಸೊ ನಾನು ಇವಾಗ ಒಂದೇ ಸಲ ಇಷ್ಟು ಜನಕ್ಕೆ ಅಂತ ಮಾಡೋಕ್ಕಾಗಲ್ಲ. ಅದರಿಂದ ಎಕ್ಸ್ಟ್ರಾಕ್ಟೆಡ್ ಇದು ಕಾನ್ಸಂಟ್ರೇಷನ್, ಇದು ಒಂದು ಲೀಟ್ರಿಗೆ ಇಪ್ಪತ್ತೈದು ಎಮ್ ಎಲ್ ಹಾಕೊಂಡು ನಿಮಗೆ ಇಂಡಿಕೇಟರ್ ಕೊಟ್ಟಿರ್ತೀವಿ, ನೀವೇ ಹಾಕೊಂಡು ಚೆಕ್ ಮಾಡ್ಬೋದು, ನೀರು ಆಲ್ಕಲೈನ್ ಆಗುತ್ತೆ. ಈ ನೀರು ಕುಡಿದಾಗ ಏನಾಗುತ್ತೆ, ನಿಮಗೆ ಹದಿನೈದು ದಿನ ತನಕ ನಿಮಗೇನು ವ್ಯತ್ಯಾಸ ಕಂಡಿರ ಇರ್ಬೋದು. ಹದಿನೈದರಿಂದ ದಿನ ಆಗಿದ ತಕ್ಷಣ ನಿಮಗೆ ಡಿಫ್ರೆನ್ಸ್ ಕಾಣ್ತಾ ಹೋಗುತ್ತೆ ಇನ್ನೊಂದು ಐದಾರು ದಿನದಲ್ಲಿ. ಸೊ ಈ ನಿಟ್ಟಿನಲ್ಲಿ ಒಬ್ರು ಸ್ಟೇಜ್ ಫೋರ್ ಕ್ಯಾನ್ಸರ್, ಇದ್ರ ಕ್ಯಾನ್ಸರು, ಬ್ಲಡ್ ಕ್ಯಾನ್ಸರ್, ಅವ್ರ ತಾಯಿಗೆ ಯಾವುದೋ ನಾರ್ತ್ ಇಂಡಿಯಾದಲ್ಲಿ ಯಾವುದೋ ಆಶ್ರಮಕ್ಕೆ ಹೋದಾಗ ಯಾರೋ ನಮ್ಮ ಹೆಸರು ಹೇಳಿದ್ದಾರೆ, ನಮ್ಮ ನಂಬರ್ ತಗೊಂಡಿದ್ದಾರೆ, ಅವ್ರು ಯಾರು ಹೇಳಿದ್ರು ನನ್ ಹಂಗಂತೂ ಇಷ್ಟ ತನಕ ಅರ್ಥ ಆಗ್ಲಿಲ್ಲ. ಅವರು ನಂಗೆ ಫೋನ್ ಮಾಡಿದ್ರು, ಈ ತರ ನನ್ನ ತಾಯಿ ಪೂರ್ತಿ ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ, ಇದ್ರ ಕ್ಯಾನ್ಸರು, ಬ್ಲಡ್ ಕ್ಯಾನ್ಸರು, ಕೀಮೋಥೆರಪಿ ಎಲ್ಲ ಆಗಿದೆ, ಸ್ಟೇಜ್ ಫೋರ್ ಅಲ್ಲಿ ಇದೆ, ತಮ್ಮುಟ್ಟಿ ಏನ್ ಮಾಡೋದು ಅಂತ. ನಾನು ಹೇಳ್ದೆ, ಇದು ಯಾವುದೇ ತರ ಟ್ಯಾಬ್ಲೆಟು ಮೆಡಿಸನ್ ಅಲ್ಲ, ನಮ್ದು ಅಲ್ಕಲೈನ್ ಸೊಲ್ಯೂಷನ್ ಇದೆ, ಇನ್ನ ಲ್ಯಾಬ್ರೇಟರಿ ಟೆಸ್ಟಿಂಗ್ ಆಗ್ತಾ ಇದೆ, ಹಾಗಿನ್ನ ಡಾಕ್ಯುಮೆಂಟೇಶನ್ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಲ್ಯಾಬ್ರೇಟರಿ ಟೆಸ್ಟಿಂಗ್ ಆಗ್ತಾ ಇದೆ, ನೀವು ಬೇಕಾದ್ರೆ ಉಪಯೋಗ ಮಾಡೋದ್ರೆ ಮಾಡಿ ಅಂತ. ಫಸ್ಟು ವಾರ ಕೇಳಿದಾಗ ಅಂತ ಚೇಂಜಸ್ ಕಂಡಿಲ್ಲ ಅಂತಂದ್ರು. ಸರ್ ಆಗಲೇ ಸ್ಟೇಜ್ ಫೋರ್ ಇದ್ದಾರೆ, ಇನ್ನೊಂದು ವಾರ ನೋಡಿ ಅಂತಂದೆ. ಹದಿನೈದನೇ ದಿನದಿಂದ ಅವ್ರಿಗೆ ಬಾಡಿ ಪೇನು, ಬ್ಲಡ್ ಕ್ಯಾನ್ಸರ್ ಪೇಷಂಟ್ಸ್ಗೆ ಬಾಡಿ ಪೇನ್ ತೀವ್ರ ಇರುತ್ತೆ, ಸಿಕ್ಕಾಪಟ್ಟೆ ತೀವ್ರ ಇರುತ್ತೆ. ಕ್ಯಾನ್ಸರ್ ಸ್ಟೇಜ್ ಫೋರ್ ಹೋದ್ರೆ ತೀವ್ರ ಇರುತ್ತೆ. ಅವ್ರಿಗೆ ಹದಿನೈದನೇ ದಿನದಿಂದ body pain complete zero, highest peak ಇಂದ ಕಂಪ್ಲೀಟ್ ಝೀರೋ ಬಂದಿದೆ.
ಹ್ಮ್
ಪೂರ್ತಿ ಹಾಸಿಗೆ ಇರಿದವರು ಈಗ ಕೂತ್ಕೊಂಡು ಊಟ ಮಾಡ್ತಾರೆ, ದೇವ್ರ ಧ್ಯಾನಗಳು ಕೇಳ್ತಾರೆ, ಭಜನೆ ಕೇಳ್ತಾರೆ, ಟಿವಿ ನೋಡ್ತಾರೆ, ಇದೆಲ್ಲ ಮಾಡ್ತಾ ಇದಾರೆ. ಅವರು ಹೆಜ್ಜೆ ಇಡಕ್ ಟ್ರೈ ಮಾಡ್ತಾ ಇದಾರೆ, ಇನ್ನು ಹೆಜ್ಜೆ ಇಡಕ್ ಹೆಲ್ಪ್ ಮಾಡ್ತಾ ಇದಾರೆ. ಅವ್ರ ಅವ್ರು ಇವ್ರು ಏನ್ ಹೇಳ್ತಾರೆ ಫ್ಯಾಮಿಲಿ ಅವರು, ಅವ್ರು ಇದು ನೋಡಿದಾಗ, ಫೇಸ್ ನೋಡಿದಾಗ ಮುಖಭಾವದಲ್ಲಿ ತುಂಬಾ ಚೇಂಜಸ್ ಕಂಡಿದೆ.
ಮುಖಭಾವ. ಹ್ಮ್ ಹ್ಮ್
ಅಂದ್ರೆ ತಾಯಿ ನನ್ನ ಮುಖ ಹೇಗಿತ್ತು ಆ ವಾಪಸ್ ಜೀವಂತಿಕೆ ಬರ್ತಾ ಇದೆ.
ಒಂದು ಜೀವಂತಿಕೆ ಕಾಣಿಸ್ತಾ ಇದೆ. ಹ್ಮ್
ನಾಲ್ಕನೇದು, ನಾನು ಮುಂಚೆ ಏನಾದ್ರು ಅಮ್ಮನಿಗೆ ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಅಂದ್ರೆ ತಲೆಯಲ್ಲಿ ಒಂಥರ ತುಂಬಾ ಕನ್ಫ್ಯೂಷನ್ ಇರೋದು, ಅವ್ರಿಗೆ ಆನ್ಸರ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಈಗ ಮಾತಾಡೋ ಸ್ಪಷ್ಟತೆ ಮತ್ತೆ ಆನ್ಸರ್ ಕೊಡೋ ಕ್ಲಾರಿಟಿ ಇದೆರಡೂ ಬಂದಿದೆ.
ಬಂದಿದೆ.
ಸೊ ಅದು ಹತ್ತು ದಿನದಲ್ಲಿ, ಹದಿನೈದು ದಿನ ಆಗಿದ ತಕ್ಷಣ ಹತ್ತು ದಿನದಲ್ಲಿ ಆಗಿರುವಂಥ ಡಿಫ್ರೆನ್ಸ್. ನಿನ್ನೆ ಫೋನ್ ಮಾಡಿದ್ರು, ಸರ್ ಆಗೋಗ್ತಾ ಇದೆ ಇಲ್ಲಿ ಲಿಕ್ವಿಡು, ನಂಗೆ ಇನ್ನೂ ಒಂದು ಇನ್ನೊಂದು ತಿಂಗಳಿಗೆ ಕಳಿಸ್ಕೊಡಿ. ಇದು ಒಂದು ನನ್ನ ನಂಬಿಕೆ, ನಮಗೊಂದು ಓಕೆ ಅಂತ ಸ್ಟೇಜ್ವರೆಗೂ ಹೆಲ್ಪ್ ಆಗ್ತಾ ಇದೆ ಅನ್ನೋದು. ಸೊ ಇದು ಕೇಳಿದಾಗೆಲ್ಲ ನನ್ನ ತಾಯಿನ ನಾನೇ ಇದ್ದಾಗ ಹೆಲ್ಪ್ ಮಾಡಿರ್ಬೋದೇನೋ, ಅಟ್ಲೀಸ್ಟ್ ಈ ತಾಯಂದ್ರನ್ನ ನೋಡಿದಾಗ ಅಟ್ಲೀಸ್ಟ್ ನನ್ನ ಜೀವನ ಒಂದು ಮಟ್ಟಕ್ಕಾರು ಸಾರ್ಥಕತೆ ಅನ್ನೋದು.
ಹೌದಪ್ಪ.
ಯಾಕಂದ್ರೆ ತಾಯಿ ಹೋದ್ಮೇಲೆ ಹಸುಗಳೇ ತಾಯಿ, ದೇಶಿ ಹಸುಗಳೇ ತಾಯಿ, ಆ ಸೇವೆಯಲ್ಲೇ ಇದ್ದವನು. ಈಗ ಆ ತಾಯಿನ ಉಳ್ಸ್ಕೊಳಕ್ಕೆ ಒಂದು ಇದಾಯ್ತು. ಸೊ ನಾವು ನಾಯಿ ಬೆಕ್ಕು ಸಾಕಿದ್ರೆ ನೆಮ್ಮದಿಯಾಗಿರ್ಬೋದು, ಸಂತೋಷ ಆಗಿರ್ಬೋದು. ಅರೆ ಜೀವಂತವಾಗಿರ್ಬೇಕಾದ್ರೆ ದೇಶಿ ಗೋವು ಇರಲೇಬೇಕು. ಅದನ್ನ ಡಾಕ್ಯುಮೆಂಟ್ ಅಲ್ಲಿ ಪ್ರೂವ್ ಮಾಡಿ ಇಷ್ಟೆಲ್ಲ ಇಷ್ಟು ವರ್ಷ ಇದು ಈಗ ನನ್ನ ಮನ್ಸಿಗೆ ಸಮಾಧಾನ. ಹದಿನೈದು ವರ್ಷದಿಂದ ಪಟ್ಟಂತ ಪರಿಶ್ರಮ.
ನಿಮಗೆ ಈ ಈ ಸಂಶೋಧನೆ ಆದ ರಿಪೋರ್ಟ್ ಫಸ್ಟ್ ಡೇ ಬಂದಾಗ ಬಹಳ ಭಾವುಕನಾದೆ ಅಂತಂದ್ರೆ
ಒನ್ ಅವರ್ ಹತ್ತಿದ್ದೀನಿ. ಸೊ ನಮ್ಮ ತಾಯಿ ಇದ್ದಿರ್ಬೇಕಾಯ್ತು, ಈ ಟೈಮಲ್ಲಿ ಉಳ್ಸ್ಕೊಂಡ್ಬರ್ತದೆ ಅದೇ ಥಾಟು ನನಗೆ. ಜೊತೆಗೆ ನಮ್ಮ ತಾಯಿ ತರ ಇನ್ನ ಇಬ್ರು ಮೂರು ಜನ ಮಕ್ಕಳು, ಒಂದು ಎರಡು ವರ್ಷ ಚಿಕ್ಕ ಮಗು. ಸೊ ನಮ್ಮನೆಗೆ ಬಂದಿದ್ರು. ಅದು ಕೀಮೋಥೆರಪಿ, ನಾನೇ ಆ ಟೈಮಲ್ಲಿ ಕೀಮೋಥೆರಪಿ ಬೇಡ, ಮಗುಗ್ ತಡಿಯಕ್ಕಾಗಲ್ಲ ತಪ್ಪ ಪಂಚಗವ್ಯ ಕೊಡ್ಸಿದ್ದೆ. ಪಾಪ ಆ ಮಗುಗೆ ಆಗ್ಲಿಲ್ಲ ಅದು. ವಾಪಸ್ ಆರು ತಿಂಗಳಲ್ಲಿ ಮತ್ತೆ ವಾಪಸ್ ಬಂತು, ಆ ಮಗು ಇದಾಗೋಯ್ತು, ತೀರೋಯ್ತು. ನನ್ನ ಮನ್ಸಲ್ಲಿ ನನ್ನಿಂದನೇ ತೀರೋಯ್ತೇನೋ ಅಂತ ಅದು ತುಂಬಾ ಇತ್ತು. ಇನ್ನೊಂದು ಹನ್ನೆರಡು ವರ್ಷದ ಮಗು ಕೈಯಲ್ಲಿ ಸ್ಕಿನ್ ಕ್ಯಾನ್ಸರ್ ಆಗಿ ಪಾಪ ಆ ಮಗುನು ತುಂಬಾ ಒದ್ದಾಡಿದೆ. ನಾನು ಆದಷ್ಟು ಮಾಡಿದ್ದೆ, ಅಂದ್ರೆ ಆದಷ್ಟು ಟ್ರೈ ಮಾಡಿದ್ದೆ. ಆಗ ಯಾಕೆ ನಾನು ಸೈನ್ಸ್ ಬ್ಯಾಕ್ಗ್ರೌಂಡ್ ಅಲ್ಲ ಅಲ್ಲ, ನಂಗೆ ಅಷ್ಟೊಂದು ವಿಷಯ ಗೊತ್ತಿರ್ತಾ ಇರ್ಲಿಲ್ಲ. ಏನೇನು ಗೊತ್ತಾಗ್ತಾ ಇದೀವಿ ಎಲ್ಲ ಮಾಡ್ತಾ ಇದ್ವಿ. ಆದ್ರೆ ಈಗ ಅದು ಸೈಂಟಿಫಿಕ್ ಆಗಿ ಮಾಡಬೇಕು ಅಂತ ಮಾಡಿ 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 ಒಂದು ನಮ್ಮ ಹತ್ರ ಹದಿನೈದು ವರ್ಷ ಯಾಕಾಯ್ತು, ಯಾಕಂದ್ರೆ ನಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ, ದುಡ್ಡಿಲ್ಲ. ಇರೋದ್ರಲ್ಲೇನೆ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಇವಾಗ ಸಾಲನೇ ಒಂದು ಫಾರ್ಟಿ ಫೈವ್ ಫಿಫ್ಟಿ ಲ್ಯಾಕ್ಸ್ ಸಾಲ ಮಾಡ್ಕೊಂಡಿದೀವಿ ಸಂಶೋಧನೆಗೆ.
ಈ ಸಂಶೋಧನೆ.
ಸೊ ಈಗ ಈಗ ನಮ್ಮ ಗೋಶಾಲೆ ಮಾತ್ರ ಅಲ್ಲ, ಈಗ ಏನು ಸೇಲ್ ಆಗತ್ತೆ ನಮ್ಮ ಗೋಶಾಲೆ ಮಾತ್ರ ಅಲ್ಲ, ಬೇರೆ ಗೋಶಾಲೆಗೂ ಒಂದು ಒಂದು ಆದಾಯ ಬರುತ್ತೆ.
ಆದಾಯ ಮತ್ತು ಇದೊಂದು ದೊಡ್ಡ ಆಶಾಕಿರಣ ಇದು. ಹ್ಮ್
ತುಂಬಾ ಜನ ಕ್ಯಾನ್ಸರ್ ಪೇಷಂಟ್ಸ್ ಇದೆ, ಕ್ಯಾನ್ಸರ್ ಇಂದ ಆಚೆ ಬಂದು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಇನ್ನೊಂದು ಐದತ್ತು ವರ್ಷ ಎಕ್ಸ್ಟ್ರಾ ಬದುಕ್ತಾರೆ ತನ್ನೋ ಅದೇ ದೊಡ್ಡ ಸಂತೋಷ ನಮ್ಗೆ.
ಸತ್ಯವಾಗು ಸತ್ಯವಾಗು ಸತ್ಯವಾಗು. ಸೊ ಈಗ ನಾವು ಹಾಗಾದ್ರೆ ಅಲ್ಕಲೈನ್ ವಾಟರ್ ಅನ್ನ ಮನೆಯಲ್ಲಿ ಹಾಕ್ಕೋಬಹುದು.
ಮನೇಲಿ ಹಾಕೊಬೋದು.
ಹ್ಮ್
ಇಲ್ಲ ನಮ್ದು ಆಲ್ಕಲೈನ್ ಡ್ರಾಪ್ಸ್ ಅಂತಾನೂ ಇದೆ.
ಹ್ಮ್
ಅಸಿಡಿಟಿ, ಗ್ಯಾಸ್ಟ್ರಿಕ್, ಸ್ಮಾಲ್ ಸ್ಮಾಲ್ ಥಿಂಗ್ಸಿಗೆ ಒಂದೊಂದು ಲೀಟ್ರಿಗೆ ಐದಾರು ಐದಾರು ಡ್ರಾಪ್ಸ್ ಹಾಕೊಂಡು ಕುಡಿಬೋದು.
ಹ್ಮ್
ಅದನ್ನು ಕೆಲಸ ಮಾಡತ್ತೆ. ಇಲ್ಲ ನಿಮ್ಗೆ ಅಕ್ಯುರೇಟ್ ಆಗಬೇಕು, ನಂಗೆ ಯಾವ ರೋಗನೂ ಬರಬಾರ್ದು ಅನ್ನೋದಾದ್ರೆ ಇದು ಹಾಕೊಬೋದು, ಆಲ್ಕಲೈನ್ ಕ್ಯಾಟ್ರೇಜ್ ಹಾಕೊಬೋದು.
ಮನೆ ಮನೆಯಲ್ಲಿ ಎಲ್ಲರಿಗೂ.
ಎಲ್ಲ.
ನಿಮಗೆ ಯಾವ ಥರ ಬೇಕು ಎಲ್ಲ ಥರದ ಅನುಕೂಲ ಇದೆ.
ವೀಕ್ಷಕರೇ, ಅದನ್ನ ಚಿತ್ರದಲ್ಲೂ ಕೆಲವು ತೋರಿಸ್ತಾ ಇದ್ದೇವೆ, ಮತ್ತೆ ಕೆಲವು ಸಾಧ್ಯವಾದರೆ ಡೆಮಾನ್ಸ್ಟ್ರೇಷನ್ ಇದನ್ನು ನಿಮ್ಗೆ ತೋರಿಸ್ತೇವೆ. ಅದರ ಹೆಚ್ಚಿನ ವಿವರಕ್ಕಾಗಿ ಕಿರಣ್ ಅನ್ನ ಸಂಪರ್ಕಿಸಬಹುದು. ಇಲ್ಲಿ ನಂಬರ್ ಇದೆ, ಅವರ ಅಡ್ರೆಸ್ ಇದೆ, ಎಲ್ಲವೂ ಇದೆ. ದಯವಿಟ್ಟು ದಯವಿಟ್ಟು ಒಂದು ಮಾತನ್ನ ಮತ್ತೊಮ್ಮೆ ಹೇಳ್ತೇನೆ, ಇದು ಯಾವುದೇ ಕಾರಣಕ್ಕಾಗೂ ಕಿರಣನ್ನ ಬೂಸ್ಟ್ ಮಾಡುವ ಅಥವಾ ವೃಂದಾವನ ಆ ಗೋಶಾಲೆಯನ್ನ ಬೂಸ್ಟ್ ಮಾಡುವ ಅಥವಾ ಇನ್ನೊಂದು ಮಗದೊಂದು ಪ್ರಚಾರದ ಸಾಮಗ್ರಿಗಳು ದೇವರಾಣೆಗೂ ಅಲ್ಲ. ದಯವಿಟ್ಟು ಗಮನಿಸಿ, ಇದು ಮನುಕುಲದ ಸಮಾಜದ ಪ್ರತಿಯೊಬ್ಬರ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಈ ಹುಡುಗ ಹದಿನೈದು ವರ್ಷಗಳಿಂದ ಅವರ ತಂಡವನ್ನ ಕಟ್ಟಿಕೊಂಡು ಮಾಡಿದ ಸಂಶೋಧನೆಯನ್ನ ಅತ್ಯಂತ ಧನ್ಯತೆಯಿಂದ ನಿಮ್ಮೆದುರು ಇಡ್ತಾ ಇದ್ದೇನೆ. ಇದನ್ನು ನೀವು ನಂಬ್ತೀರಿ ಅನ್ನುವಂಥ ವಿಶ್ವಾಸ ನನ್ನದು. ಯಾಕೆಂದ್ರೆ ನಾನು ಯಾವುದೂ ನನ್ನ ನಂಬಿಕೆಗೆ ಅರ್ಹವಲ್ಲದೆ ಇದ್ದದ್ದನ್ನ ಇವತ್ತಿನವರೆಗೆ ಕೊಟ್ಟಿಲ್ಲ, ಮುಂದೆ ಕೊಡುವುದೂ ಇಲ್ಲ. ಹಾಗಾಗಿ ಇದನ್ನ ನೀವು ನಂಬಬೇಕು. ಯಾಕೆ ಅಂತಂದ್ರೆ ಇದು ಇಡೀ ಮನುಷ್ಯ ಕುಲಕ್ಕೊಂದು ವರ ಆಗುವಂತ ಎಲ್ಲ ಲಕ್ಷಣವನ್ನು ಹೊಂದಿದೆ. ಪ್ರಾಯಶಃ ಇವರು ಇದೇ ತರ ಮುಂದುವರೆದ್ರೆ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಕಿರಣ್ ಈ ಸಂದರ್ಶನದ ಪೂರ್ವದಲ್ಲಿ ಹೇಳ್ತಾ ಇದ್ರು, ಬಹುಶಃ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಸರ್ ನಾವೊಂದು ಇಂಜೆಕ್ಷನ್ ಸ್ವರೂಪದಲ್ಲಿ ಅದಕ್ಕೆ ಔಷಧಿ, ಇದು ಔಷಧಿ ಅಲ್ಲ, ಇದು ತಡೆಗಟ್ಟುವ ವಿಧಾನ, ಆದ್ರೆ ಅದು ಔಷಧ ರೂಪದಲ್ಲೂ ಕೂಡ ಇದನ್ನ ನಾವು ಮಾಡಬೇಕು ಅಂತ ಅಲ್ವಾ?
ತರಬೇಕು ಅಂತ ಇದೀವಿ. ಹೌದು, ಅದರಿಂದ ಏರ್ ಫಾಲು, ಸೈಡ್ ಎಫೆಕ್ಟ್ಸು ಏನೂ ಆಗದಿಲ್ಲ.
ಹ್ಮ್
ಒಂದ್ಸಲ ದೇಶಿ ಹಸುವಿಂದ ಇಂಥ ರೋಗಗಳನ್ನ ಕಂಪ್ಲೀಟ್ ಆಗಿ ತಡೆಗಟ್ಬೋದು. ಮುಂದೆ ಕ್ಯಾನ್ಸರ್ ಅನ್ನೋದೇ ಇರಬಾರ್ದು ಅನ್ನೋ ಅಂತ ಪದ್ಧತಿಯಲ್ಲಿ ಮಾಡೋದಾದ್ರೆ ಇಡೀ ಪ್ರಪಂಚಕ್ಕೆ ಈ ಮೆಡಿಸನ್ ಬೇಕು ಅಂದಾಗ ದೇಶಿ ಗೋವುಗಳಿಗೆ ಇಡೀ ಪ್ರಪಂಚನೇ ಶರಣಾಗಬೇಕು ಅನ್ನೋದು ನನ್ನ ಆಸೆ. ದೇಶಿ ಗೋವು ಇದ್ರೇನೆ ಲೈಫ್ ಅಂತ. ಅವಾಗ ಯಾವುದೇ ಗೌರ್ಮೆಂಟ್ ಇರಲಿ, ಯಾವುದೇ ಎಡಪಂಕ್ತಿ ಬಲಪಂಕ್ತಿ ಯಾವ ಸಂಬಂಧನೂ ಇರಲ್ಲ. ಕಸಾಯಿ ಕೂಡ ಗೋನ ಸಾಕಕ್ಕೆ ಶುರು ಮಾಡಬೇಕು. ನಂದು ಗೋ ಹತ್ತು ವರ್ಷ ಹದಿನೈದು ವರ್ಷದಿಂದ ಇದೇ ತೋಟಲ್ಲಿ ಬಗ್ದು ಕಸಾಯಿ ಕೂಡ ನಾ ಇನ್ಮೇಲೆ ಗೋನ ಸಾಯಿಸಲ್ಲ, ನಾ ಇಟ್ಕೊಂಡು ಸಾಕ್ತೀನಿ ಅನ್ನೋ ಮಟ್ಟಕ್ಕೆ ಇದು ಆ ಕಸಾಯಿ ಕೂಡ ಎಕ್ಸ್ಟ್ರಾ ಇನ್ಕಮ್ ಕೊಡೋ ಥರ ಆದ್ರೆ ಅವ್ನು ಯಾಕೆ ಸಾಯಿಸ್ತಾನೆ ಅನ್ನೋ ಬೇಸಿಸ್ ಮೇಲೆ ಅದು ಖಂಡಿತ ಆಗತ್ತೆ.
ಹೌದು,
ಈ ಎಲ್ಲ ನೋಡಿ ನನ್ನ ನಂಬಿಕೆ ಇದೆ. ಅರೆ ಭಗವಂತನಿಗೆ ಆಯುಷ್ಯ ಕೊಟ್ಟು ಕಾಪಾಡಬೇಕು ಅಷ್ಟೇ, ನಾವು ಕಣ್ಣಾರೆ ಕಾಣಬೇಕು ಅಷ್ಟೇ.
ಆಗತ್ತೆ. ಹೌದು.
ಭಗವಂತನಲ್ಲಿ ಆಯುಷ್ಯ ಕೊಡ್ಲಿ ಅಂತ ಅನ್ನೋ ಪ್ರಾರ್ಥನೆ ಅಷ್ಟೇ ನಂದು.
ಮೇಡಮ್, ಎಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ?
ನಾನು ಓದಿದ್ದೆಲ್ಲ ಬೆಂಗಳೂರು ಆಯುರ್ವೇದ ಕಾಲೇಜಲ್ಲಿ ಪದವೀಧರೆ, ನಾನು ಆಯುರ್ವೇದ ಪದವೀಧರೆ. ನೈಂಟಿ ಒನ್ನಲ್ಲಿ ನಾನು ನನ್ನ ಗ್ರ್ಯಾಜುಯೇಷನ್ ಮುಗಿಸ್ಬಿಟ್ಟು ಈ ಥರ ನಾನು ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆವಾಗ ನನಗೆ ಬ್ಯಾಂಗ್ಳೂರ್ ಟೆಸ್ಟ್ ಹೌಸ್ ಅಂತ ಒಂದು ಟೆಸ್ಟಿಂಗ್ ಲ್ಯಾಬ್ರೇಟ್ರಿನಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಆ ಅವಕಾಶನ ಅಲ್ಲಿಂದ ಶುರು ಮಾಡಿ ನನ್ನ ರಿಸರ್ಚ್ ಅಧ್ಯಯನಕ್ಕೆ ಬಳಸ್ಕೊಂಡು ಇವಾಗ ನಾನು ಕಿರಣ್ ಜೊತೆ ಒಂದ್ ಸ್ವಲ್ಪ ಅಳಿಲ್ ಸೇವೆ ಮಾಡೋದಕ್ಕೆ ದೇವರು ನನ್ಗೆ ಅವಕಾಶ ಕೊಟ್ಟಿದ್ದಾನೆ ಅಂತ, ಅವ್ರು ಮಾಡ್ತಾ ಇರುವಂತ ಗೋ ಸೇವೆನಲ್ಲಿ ನನ್ಗೂ ಒಂದ್ ಪಾಲಿದೆ ಅಂತ ನಾನು ಹೆಮ್ಮೆ ಪಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಈ ಸಂಶೋಧನೆಯ ಬಗ್ಗೆ ಸಮಾಜಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಆ ಇದು ಬಂದು ನಾವು ನಮ್ಮ ಆಯುರ್ವೇದ ಪದ್ಧತಿ ಮೂಢನಂಬಿಕೆ ಅಂತ ಎಷ್ಟೋ ಜನ ಹೇಳ್ತಾರೆ. ಎಷ್ಟೋ ಜನ ಇವಾಗ್ಲೂ ನೀವು ಟ್ವಿಟರು ಅದು ಎಕ್ಸು ಏನೇನಿದೆಯೋ ಅದ್ರಲ್ಲೆಲ್ಲ ನೋಡಿದ್ರೆ ತುಂಬಾ ಜನ ಆಯುರ್ವೇದನ ಸಪ್ರೆಸ್ ಮಾಡೋದಿಕ್ಕೆ ಪ್ರಯತ್ನ ಪಡುವಂತ ತುಂಬಾ ಜನ ಇದ್ದಾರೆ. ಅದೆಲ್ಲ ಬಿಟ್ಬಿಟ್ಟು ಎಲ್ಲಾ ತರ ವೈದ್ಯಕೀಯ ಪದ್ಧತಿಗಳು ಒಟ್ಟುಗೂಡಿ ಮಾನವತೆಗೆ ಕಾಪಾಡಕ್ಕೆ ನಾವ್ ಏನ್ ಸಹಾಯ ಮಾಡ್ಬೋದು, ಒಂದು ಇಂಟಿಗ್ರೇಟೆಡ್ ಸಿಸ್ಟಮ್ ಆಗಿ ಮುಂದೆ ಬಂದು ಆ ಮಾನವಿ ರೋಗಗಳನ್ನ ತಡೆಗಟ್ಟಲು ಯಾವುದೇ ಪದ್ಧತಿ ಆದ್ರೂ ಏನೂ ತಪ್ಪಿಲ್ಲ. ಅದ್ರಲ್ಲಿ ಒಂದು ಆಯುರ್ವೇದದಲ್ಲೇ ಆ ಪರಿಣಾಮಕರವಾದ ಚಿಕಿತ್ಸೆ ಇರಬಹುದು, ಅಲೋಪತಿನಲ್ಲಿ ಇರ್ಬೋದು, ಹೋಮಿಯೋಪತಿನಲ್ಲಿ ಇರ್ಬೋದು, ಯಾವುದೇ ಪದ್ಧತಿ ವೈದ್ಯಕೀಯ ಪದ್ಧತಿನಲ್ಲೂ ಬಳಸ್ಕೊಂಡು ನಾವ್ ಯಾಕೆ ವೈದ್ಯಕೀಯ ಪದ್ಧತಿಯನ್ನು ಅಷ್ಟು ಶ್ರೇಷ್ಠ ಮಟ್ಟದಲ್ಲಿ ಇಟ್ಟಿದ್ದೀವಿ ಅಂದ್ರೆ ಒಂದ್ ಜೀವನ ಸಂರಕ್ಷಣೆ ಮಾಡುತ್ತೆ ಅನ್ನೋದಕ್ಕೋಸ್ಕರ. ಆ ಸಂರಕ್ಷಣೆಗೆ ಯಾವುದೇ ತರ ಪದ್ಧತಿ ಆದ್ರೂ ಏನು ಅಭ್ಯಂತರ ಇಲ್ಲದೆ ಪ್ರತಿಫಲ ಮುಖ್ಯ.
ಪ್ರತಿಫಲ ಮುಖ್ಯ.
ಮತ್ತೆ ಆ ಒಂದು ಆ ಜೀವ ಮನುಷ್ಯನೇ ಆಗ್ಬೇಕು ಅಂತಿಲ್ಲ, ಯಾವುದೇ ತರ ಜೀವಕ್ಕೆ ನಾವು ಸಹಾಯ ಆಗ್ಬಿಟ್ಟು ಈ ವೈದ್ಯಕೀಯ ಪದ್ಧತಿಗಳನ್ನ ಬಳಸ್ಕೊಂಡು ಆವಿಷ್ಕಾರಗಳು ಎಷ್ಟೊಂದು ಬಂದಿದೆ. ಅಲೋಪತಿ ನಾವು ಆ ತರ ಹೇಗೊಳೆ ತರ ಇಲ್ಲ, ಅವರಿಂದ ಅದನ್ನೂ ಬಳಸ್ಕೊಂಡು ಆಯುರ್ವೇದ, ಹೋಮಿಯೋಪತಿ ಎಲ್ಲದ್ರಲ್ಲೂ ಏನ್ ಹೇಳಿದ್ದಾರೆ ಈ ಪದ್ಧತಿಗಳನ್ನ ಬಳಸ್ಕೊಂಡು ನಮ್ಮ ಆರೋಗ್ಯಕರವಾದ ಸಮಾಜವನ್ನ ನಾವು ಮಾಡಬಹುದು ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಹೌದು, ಹಂಸಕ್ಷೀರ ನ್ಯಾಯ ಪದ್ಧತಿ ಅಳವಡಿಸ್ಬೇಕು.
ಹೌದು ಹೌದು,
ಯಾವ್ದು ಒಳ್ಳೇದು ಬೇಕು ನಮಗೆ ಅದನ್ನು ತಗೋಬೇಕು.
ಅದನ್ನ ತಗೋಬೇಕು.
ಯಾವ್ದು ಕೆಟ್ಟದ್ದು ಅಂತಿದೆಯೋ ಅದು ಆಯುರ್ವೇದವಾಗಿರ್ಲಿ ಎಲೋಪತಿ ಆಗಿರ್ಲಿ, ಅದು ತಿರಸ್ಕಾರಕ್ಕೆ ಯೋಗ್ಯ ಅಂತಲೇ ಲೆಕ್ಕ ಅದು.
ಹೌದು.
ಹೌದು.
ಹೌದು ವೀಕ್ಷಕರೇ, ಇಲ್ಲಿಯವರೆಗೆ ಒಂದು ಸಂವಾದವನ್ನ, ಬಹಳ ಅಪರೂಪದ ಸಂವಾದ ಇದು, ನನಗೆ ಬಹಳ ಇಷ್ಟವಾದಂಥದ್ದು, ಖುಷಿ ಕೊಟ್ಟಂಥದ್ದು, ಆ ಒಂದು ಪುಣ್ಯದ ಕೆಲಸ ಅಂತ ಭಾವಿಸ್ತೇನೆ. ಯಾಕೆಂತಂದ್ರೆ ಗೋಧಾಮಗಳು, ಗೋ ರಕ್ಷಣೆ, ಗೋ ಸಾಕಣೆ, ಇವೆಲ್ಲವೂ ಇವತ್ತು ಕೈಕಾಲು ಹಿಡಿದು ಸರ್ಕಾರಕ್ಕೋ ಇನ್ನೊಂದಕ್ಕೋ ಮಗದೊಂದಕ್ಕೋ ದಾನಿಗಳಿಗೋ ಬೇಡಿ ಕಾಡಿ ಅದನ್ನು ಉಳಿಸ್ಬೇಕಾದಂಥ ಸನ್ನಿವೇಶದಲ್ಲಿದ್ದೇವೆ. ದುರಂತ ಅದು, ಭಾರತದ ಬಹಳ ದೊಡ್ಡ ದುರಂತ, ಸಾಂಸ್ಕೃತಿಕ ದುರಂತ. ಯಾಕೆಂತಂದ್ರೆ ನಮ್ಮ ರೈತಾಪಿ ಅನ್ನೋದೇ ನಮ್ಮ ಮೂಲ ಬದುಕಿನ ನೆಲೆ. ಅದರ ಬಹಳ ಮುಖ್ಯವಾದಂಥದ್ದು ಜೀವ ಯಾವುದು ಅಂದ್ರೆ ಅದು ಹಸು, ಗೋವು. ಗೋವನ್ನ ರಕ್ಷಿಸಬೇಕು ಅನ್ನೋದೇ ಈ ದೇಶಕ್ಕೆ ಬಹಳ ದೊಡ್ಡ ಒಂದು ದುರಂತದ ಪ್ರಶ್ನೆ. ಆದರೆ ಈ ಸತ್ಯ ಇವತ್ತೇನು ಹೊರಗೆ ಬಂದಿದೆ, ಇನ್ನು ಗೋಧಾಮಗಳು ಬಳಲಬೇಕಾದಂಥ ಅವಶ್ಯಕತೆ ಭವಿಷ್ಯದಲ್ಲಿ ಇರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಗೋವಿನ, ಗೋಗವ್ಯದ, ಪಂಚಗವ್ಯದ ಮಹತ್ವ ಯಾವ ಮಟ್ಟದಲ್ಲಿದೆ ಅನ್ನೋದು, ಕ್ಯಾನ್ಸರ್ ಸೆಲ್ಸ್ ಅನ್ನೋದು ಎಷ್ಟು ಪ್ರಬಲವಾಗಿ ಸಾಯಿಸ್ತದೆ ಮತ್ತು ತಡೆಗಟ್ತದೆ, ಆರೋಗ್ಯ ಬರುವುದನ್ನೇ, ಆರೋಗ್ಯ ಹಾಳು ಮಾಡಲಿಕ್ಕೆ ಬರುವಂಥ ಎಲ್ಲ ಶತ್ರುಗಳೊಟ್ಟಿಗೆ ಅದು ಹೇಗೆ ಒಂದು ನೀರಿನ ರೂಪದಲ್ಲಿ ಹೋರಾಡಬಲ್ಲ ಶಕ್ತಿ ಆ ಅಲ್ಕಲೈನ್ ವಾಟರ್ಗಿದೆ ಅಂತಂದರೆ ನಮ್ಮ ಇಡೀ ಸಂಸ್ಕೃತಿ ಎಂಥ ಶ್ರೇಷ್ಠ ಸಂಸ್ಕೃತಿ ನೋಡಿ. ಹಾಗಾಗಿ ಇದು ಒಂದು ರೋಗವನ್ನು ತಡೆಗಟ್ಟುವ, ಕ್ಯಾನ್ಸರನ್ನು ತಡೆಗಟ್ಟುವ ಮತ್ತು ಕ್ಯಾನ್ಸರ್ ಬರದೇ ಇದ್ದ ಹಾಗೆ ತಡೆಗಟ್ಟುವಂಥ ಒಂದು ದಿವ್ಯ ಒಂದು ಮಾರ್ಗ ಇವತ್ತೇ ನಮ್ಮ ಕಂಡುಹಿಡಿದಿದ್ದಾರೆ ಕಿರಣ್ ತಂಡ. ಅದು ಒಂದು ಆದರೆ ಆರೋಗ್ಯದ ದೃಷ್ಟಿಯಿಂದ, ಇನ್ನೊಂದು ನಮ್ಮ ಸಂಸ್ಕೃತಿಯ ರಕ್ಷಣೆ, ಸನಾತನ ರಕ್ಷಣೆ ಮತ್ತು ಗೋಧಾಮಗಳು, ಗೋವಿನ ರಕ್ಷಣೆಗೆ ಇದೊಂದು ರಾಮಬಾಣ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಿಮ್ಮಿಬ್ಬರಿಗೂ ಮತ್ತೊಮ್ಮೆ ಅಭಿನಂದಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.